ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala SM YouTube ಚಾನಲ್ಗೆ ಸ್ವಾಗತ ರೀ. ಇವತ್ತು ನಾನು ಮೆಂತ್ಯ ಪಲ್ಯ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಲತ್ತೀನಿ ರೀ. ಇದು ನೋಡಿರಿ, ನಮ್ಮ ಹೊಲ್ದಾಗ ಬೆಳೆದಂಥ ಮೆಂತ್ಯ ಪಲ್ಯ ರೀ. ಅದನ್ನು ನಾ ಕಿತ್ಕೊಳತ್ತೀನಿ ರೀ. ನಾವು ಹಚ್ಚಿದೈತ್ರಿ ಇದನ್ನು. ಇದನ್ನ ಕಿತ್ಕೊಂಬಂದು ಸ್ವಚ್ಛಂಗಿ ತೊಳೆದು ಸೋಸ್ಕೋಬೇಕು ರೀ. ಈಗ ನಾ ಕಿತ್ಕೊಂಡಿನಿ, ಎಲ್ಲ ಮೆಂತ್ಯ ಪಲ್ಯನೂ ಕಿತ್ಕೊಂಡೀನಿ ರೀ. ತಂದು ಒಂದು ಬುಟ್ಟ್ಯಾಗ ಇಟ್ಟೀನಿ ರೀ. ನಿಮಗೆ ತೋರ್ಸ್ಲತ್ತೀನಿ ನೋಡಿರಿ, ಎಷ್ಟು ಫ್ರೆಶ್ ಐತೆ ಅಂತ. ಹೊಲ್ದಾಗ ಕಿತ್ಕೊಂಬಂದ್ರೆ ಇಷ್ಟು ಫ್ರೆಶ್ ಇರ್ತೈತಿ. ಮತ್ತು ಮಾರ್ಕೆಟ್ದಾಗ ತಂದ್ರೆ ಹೆಂಗೆ ಇರ್ತೈತಿ ಅದನ್ನು ನೀವು ಕಮೆಂಟ್ ಮಾಡಿ ನನಗೆ ಹೇಳ್ರಿ. ಈಗ ಒಂದೊಂದು ಮೆಂತ್ಯ ಪಲ್ಯನ ನಾನು ಸೋಸ್ಕೊಳತ್ತೀನಿ. ಅದ್ರಾಗ ನಡು ಒಂದೊಂದು ಸೀರು ಇರ್ತವೆ, ಲಕ್ಷ ಕೊಟ್ಟು ಅಂದ್ರೆ ಹುಳ ತತ್ತಿ ಈ ಥರ ಇರ್ತವೆ. ಲಕ್ಷ ಕೊಟ್ಟು ನೀವು ತುದಿ ಅಂತಕ್ಕೆಲ್ಲ ನೋಡಿಕೊಂಡು ಚೆನ್ನಾಗಿ ಸೋಸೋಬೇಕು. ನಾ ಈಗ ಎಲ್ಲ ಸೋಸ್ಕೊಂಡಿನಿ. ಮೆಂತ್ಯ ಪಲ್ಯ ಸೋಸ್ಕೊಂಡಾದ್ಮೇಲೆ ಒಂದು ನಡುವ ಮೆಂತ್ಯ ಪಲ್ಯ ಸೋಸೋತ್ತಿಗೆ ಒಂದು ಚೆರಿ ಟೊಮೆಟೊ ಗಿಡ ಸಿಕ್ತ್ರಿ. ಅಂದ್ರೆ ಪಲ್ಯ ಕಿತ್ತೊತ್ತಿಗೆ ಅದನ್ನೂ ಒಂದು ಬಂದಿದ್ದು ಕಾಣ್ತೈತೆ ರೀ. ಈಗ ನಾನು ಮೆಂತ್ಯ ಪಲ್ಯ ನೀರು ಹಾಕ್ಕೊಂಡು ಸ್ವಚ್ಛಂಗಿ ತೊಳ್ಯತೀನಿ. ಪಲ್ಯ ಎಷ್ಟೇ ಫ್ರೆಶ್ ಇದ್ರೂ ನೀವು ನೀರು ಹಾಕಿ ತೊಳ್ಕೊಬೇಕು. ಯಾಕಂದ್ರೆ ಆ ಪಲ್ಯ ತಪ್ಪಲೊಳಗೆ ಮಣ್ಣು ಇರ್ತೈತಿ. ನೀವು ಚಂದಂಗಿ ನೋಡಿ ತೊಳ್ಕೊರಿ. ನೋಡಿರಿ, ಮೆಂತ್ಯ ಪಲ್ಯ ನೋಡ್ಲಕ್ರೆ ಎಷ್ಟು ಫ್ರೆಶ್ ಕಾಣ್ಲತ್ತು, ಎಷ್ಟು ಕೊಳೆ ಬಂತತ್ತ. ಇಲ್ಲೊಂದು ಐದಾರು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಅದನ್ನ ತೊಗೊಂಡು ಚಂದಂಗಿ ಕುಟ್ಕೊಂಬಂದೀನಿ ರೀ. ಅಂದ್ರೆ ನೀವು ಮಿಕ್ಸರ್ಗೂ ಹಾಕೋಬೋದು ರೀ, ಎರಡು ಮಿಕ್ಸ್ ಮಾಡಿ, ಇಲ್ಲಾಂದ್ರೆ ಕುಟ್ಕೋಬೋದು. ಆಮೇಲೆ ನಾ ಇಲ್ಲಿ ಒಂದು ಅರ್ಧ ಕಪ್ ಶೇಂಗಾ ತೊಗೊಂಡೀನಿ ರೀ. ಅದನ್ನು ಪುಡಿ ಮಾಡ್ಕೊಂಡೀನಿ. ನೀವು ಮಿಕ್ಸಿಗೂ ಹಾಕೋರಿ, ಇಲ್ಲಾಂದ್ರೆ ಕಲ್ಲಾಗ ಕುಟ್ಕೋರಿ. ಕಲ್ಲಾಗ ಕುಟ್ಕೊಂಡ್ರೆ ಮಾತ್ರ ಟೇಸ್ಟ್ ಚಲೋ ಬರ್ತೈತಿ. ಈಗ ಒಂದು ಕಡಾಯಿ ಇಟ್ಟೀನಿ ರೀ. ಕಡಾಯಿದಾಗ ಎಣ್ಣೆ ಹಾಕೀನಿ ರೀ. ಎಣ್ಣೆ ಕಾದ್ಮೇಲೆ ನಾವು ಏನು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿದು ಜಜ್ಕೊಂಡಿದ್ದು ಏನು ಪೇಸ್ಟ್ ಇತ್ತಲ್ಲ ರೀ, ಅದು ಹಾಕ್ಕೋಬೇಕು ರೀ. ಹಾಕ್ಕೊಂಡು ಚಂದಂಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು ರೀ. ಈ ಕಡೆ ಮೆಂತ್ಯ ಪಲ್ಯ ನೀರು ಜಾನ್ಸ್ಲಕ್ಕೆ ಇಟ್ಟಿದ್ದೇವಲ್ಲ ರೀ, ಅದನ್ನ ತೊಗೊಂಡು ಈಗೇನು ಪೇಸ್ಟ್ ಹಾಕಿದೇವಲ್ಲ ರೀ, ಅದ್ರಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ ಕಡಾಯಿದಾಗ ಹಾಕ್ಕೊಂಡು. ನೋಡಿರಿ, ಈಗೆಲ್ಲ ಮೆಂತ್ಯ ಪಲ್ಯನ ಹಾಕ್ಕೊಳತ್ತೀನಿ. ನೋಡ್ಲಕ್ರೆ ತುಂಬಿ ಕಾಣ್ಲತ್ತೈತೆ ಕಡಾಯಿ ತುಂಬಿ. ಆಮೇಲೆ ಪಲ್ಯ ಎಷ್ಟಾತಂತ ನೋಡಿರಿ ನೀವು. ಚಂದಂಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಇದನ್ನ ಪಾಣಿ ಸಂಗಟ. ಇದು ಬರೀ ಎಣ್ಣೆ ಒಳಗನ ಮಿಕ್ಸ್ ಆಗಬೇಕು, ಸ್ವಲ್ಪನೂ ನೀರು ಹಾಕಬಾರ್ದು ರೀ, ನೀರಿನ ಅಂಶ ಇರಬಾರ್ದು. ಅಂದಾಗನೇ ಪಲ್ಯಗೆ ಟೇಸ್ಟ್ ಬರ್ತೈತಿ. ಆಮೇಲೆ ಇಲ್ಲಿ ನಾವು ಶೇಂಗಾ ಕುಟ್ಟು ಏನಿತ್ತಲ್ಲ ರೀ, ಅದನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ ರೀ. ನೆನಪಿಡ್ರಿ, ಉಪ್ಪು ಭಾಳ ಅಂದ್ರೆ ಭಾಳ ತುಸು ಹಾಕ್ಕೋಬೇಕು. ಯಾಕಂದ್ರೆ ಪಲ್ಯ ನೋಡ್ಲಕ್ಕ ಭಾಳ ಕಾಣ್ತೈತಿ, ಆದ್ರೆ ಅದೆಲ್ಲ ಕರಗಿ ಫ್ರೈ ಎಲ್ಲ ಮಾಡಿದ್ಮೇಲೆ ಅಂದ್ರೆ ಭಾಳ ತುಸು ಆಗ್ತೈತಿ. ಅದಕ್ಕೆ ನಾವು ಉಪ್ಪು ಆದಷ್ಟು ಕಮ್ಮಿನೇ ಹಾಕ್ಕೋಬೇಕು. ಇಲ್ಲಿ ನೋಡಿರಿ, ಈಗ ಒಂದು ತಾಟು ಮುಚ್ಚಿ ಒಂದು 2-3 ನಿಮಿಷ ಕುದಿಯಾಕೆ ಬಿಡ್ಬೇಕು ರೀ. 2-3 ನಿಮಿಷ ಆದ್ಮೇಲೆ ನೀವು ಇನ್ನೊಂದು ಸತಿ ಇದನ್ನ ಪಲ್ಯ ಇನ್ನೊಂದು ಸತಿ ತಿರುವ್ಯಾಡ್ಕೋಬೇಕು ಚಮಚಲೆ. ಅಂದ್ರೆ ಎಲ್ಲ ಕಡೆ ತೆಳಗಷ್ಟೇ ಫ್ರೈ ಆಗಿರ್ತೈತಿ, ಮ್ಯಾಗ ಕಚ್ಚಾ ಇರ್ತೈತಿ. ಹಿಂಗೆ ನೋಡಿಕೊಂಡು ನೀವು ಚಂದಂಗಿ ಫ್ರೈ ಮಾಡ್ಕೊರಿ. ಈ ಥರ ಒಂದು ಪಲ್ಯ ತೊಗೊಂಡು ನೀವು ಎರಡು ಬಟ್ನಂದ ಹಿಂಗೆ ಸ್ವಲ್ಪ ಹಿಚಿಕ್ಕಿ ನೋಡಿದ್ರಿ ಅಂದ್ರೆ ಕುದ್ದತೆ ಎಲ್ಲ ಗೊತ್ತಾತೈತಿ. ಅಂದ್ರೆ ಒಬ್ರೊಬ್ರಿಗೆ ಕಚ್ಚಾ ಬೇಕಾಗಿರ್ತೈತಿ, ಒಬ್ರೊಬ್ರಿಗೆ ಜಾಸ್ತಿ ಕುದ್ದಿರೋ ಬೇಕಾಗಿರ್ತೈತಿ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊರಿ. ಮತ್ತು ನಾ ಮಾಡಿರೋ ಏನರೇ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ತಪ್ಪಲಾರೆ ಸಬ್ಸ್ಕ್ರೈಬ್ ಮಾಡಿ ಹೋರಿ.